Hello friends, welcome to Economics pathashala. ಇವಾಗ ನಾನು ಅಂತಿಮ ಸರಕುಗಳು Final goods ಎನ್ನುವ ಟಾಪಿಕನ್ನು ಇಂಗ್ಲೀಷ್ ಮೀಡಿಯಮ್ ಹಾಗೂ ಕನ್ನಡ ಮೀಡಿಯಂ ಎರಡರಲ್ಲೂ ಸಹ ಹೇಳಲಿದ್ದೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಹೆಡ್ಡಿಂಗ್ ನೋಡ್ತಾ ಇರ್ಬೋದು, ಅಂತಿಮ ಸರಕು Final goods. ಸೊ ಇಲ್ಲಿ ನಾವು ಫಸ್ಟ್ ಒನ್ ಇಂಗ್ಲೀಷ್ ಮೀಡಿಯಮ್ನಲ್ಲಿ ನೋಡಬೇಕಾದ್ರೆ final good means a good that the final consumer consumes, a consumer goods. For example consumer goods. ಅಂದರೆ ಅಂತಿಮ ಅನುಭೋಗಕ್ಕಾಗಿ ಸಿದ್ಧವಿರುವ ಸರಕುಗಳಿಗೆ ಏನಂತೀವಿ? ಅಂತಿಮ ಸರಕು. ಉದಾಹರಣೆಗೆ ಅನುಭೋಗಿ ಸರಕುಗಳು ಅಂತ ಕರಿತೀವಿ. ಸೊ ಸಿಂಪಲಾಗಿ ನೆನ್ಪಿಟ್ಕೋಬೋದು, a good that the final consumer consumes, example consumer goods. For example we are seeing in final goods shirt. We don't use shirt to make something else. And another is intermediate goods. We use the fabric to make something else ಅಂತ ಇದೆ. ಅಂದರೆ ಅಂತಿಮ ಸರಕು ಅಂತಂದರೆ ಯಾವುದಾಗುತ್ತೆ ಅಂದರೆ ಇಲ್ಲಿ ಶರ್ಟ್ ಅಂತಕ್ಕಂಥದ್ದು ಅಂತಿಮ ಸರಕು ಆಗುತ್ತೆ, ಬಟ್ಟೆ ಅಂತಕ್ಕಂಥದ್ದು ಮಧ್ಯಂತರ ಸರಕು ಆಗ್ತಕ್ಕಂಥದ್ದು. ಯಾಕಂದರೆ ಶರ್ಟ್ ಅಂತಕ್ಕಂಥದ್ದು ನಾವು ಅಂತಿಮವಾಗಿ ಬಳಸ್ತೀವಲ್ಲ, ಅದಕ್ಕೋಸ್ಕರ ಅದನ್ನು ಅಂತಿಮ ಸರಕು ಅಥವಾ Final goods ಅಂತ ಕರಿತೀವಿ. ಅದೇ ಅರ್ಥ ಇನ್ನೊಂದು ಸಲ ನೋಡ್ತಾ ಇರ್ಬೋದು. ಅಂತಿಮ ಬಳಕೆಯ ಉದ್ದೇಶಗಳನ್ನು ಒಳಗೊಂಡಿರುವ ಯಾವುದೇ ರೂಪಾಂತರ ಇತರ ಹಂತಗಳ ಮೂಲಕ ಹಾದು ಹೋಗದೇ ಇರುವ ಒಂದು ಸರಕಿಗೆ ಏನಂತೀವಿ? ಅಂತಿಮ ಸರಕು. ಸಿಂಪಲ್ ಆಗಿ ಹೇಳಬೇಕಾದ್ರೆ ಅಂತಿಮ ಬಳಕೆಯ ಉದ್ದೇಶ ಹೊಂದಿರುವುದೇ ಅಂತಿಮ ಸರಕು ಅಂತ ಸಹ ಬರಿಬಹುದು. ಸೊ ಇಂಗ್ಲೀಷ್ ಮೀಡಿಯಂ ನೋಡಬೇಕಾದ್ರೆ those goods which do not undergo any further transformation in the production process is called final goods. It means those goods which do not undergo any further transformation ಅಂದರೆ ಮುಂದಿನ ಯಾವುದೇ ರೂಪಾಂತರ ಅಥವಾ ಹಂತಗಳನ್ನು ಹಾದು ಹೋಗದೇ ಇರುವ ಸರಕಿಗೆ ಏನಂತೀವಿ? Final goods ಅಂತ ಕರಿತೀವಿ. ಸೊ ನೆಕ್ಸ್ಟ್ ಸಮ್ ಎಕ್ಸಾಂಪಲ್ಸ್ ನೋಡ್ಬೋದು ಇಲ್ಲಿ. First one refrigerator, radio, T V, car, bike, book. ಇವುಗಳಿಗೆ ಏನಂತೀವಿ? ಅಂತಿಮ ಸರಕು. ಎಕ್ಸಾಂಪಲ್, ನೀವು ಇಲ್ಲಿ ರೆಫ್ರಿಜಿರೇಟರ್ ಬಳಸ್ತೀರಾ, radio, T V, car, bike ಬಳಸ್ತೀರಲ್ಲ, ಇವೆಲ್ಲನೂ ಅಂತಿಮ ಸರಕು ಆಗ್ತಕ್ಕಂಥದ್ದು. ಒಂದು ಬೈಕ್, ಕಾರಿನ ಟೈರ್ ಇದೆ ಅಂದ್ಕೊಳ್ಳಿ, ಅದು ಮಧ್ಯಂತರ, ಬಟ್ ಕಂಪ್ಲೀಟಾಗಿ ರೆಡಿಯಾಗಿರ್ತಕ್ಕಂಥದ್ದಕ್ಕೆ ಅಂತಿಮ. ಇದಕ್ಕೆ ನಾವೊಂದು ಎಕ್ಸಾಂಪಲ್ ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಏನಂದರೆ ವ್ಯಾಲ್ಯೂ ಆ್ಯಡೆಡ್ ಅಪ್ರೋಚ್ ಅಂತ ಕರಿತೀವಿ. Example, tea powder plus milk plus sugar, ಈ ಮೂರನ್ನು ಏನಂತೀವಿ? ಮಧ್ಯಂತರ ಸರಕುಗಳು. So intermediate goods. ಮೂರು ಕಲ್ತಾಗ ಏನಾಗುತ್ತೆ ಇಲ್ಲಿ? ಟೀ ಆಗುತ್ತೆ. ಆ ಟೀಗೆ ಏನಂತೀವಿ? ಅಂತಿಮ ಸರಕು. ಅಂದರೆ ನಾವಿಲ್ಲಿ ಹಾಲು ಸಪ್ರೇಟ್, ಶುಗರ್ ಸಪ್ರೇಟ್, ಚಾಯ್ ಪೌಡರ್ ಸಪ್ರೇಟಾಗಿ ಯೂಸ್ ಮಾಡೋದಿಲ್ಲ. ಏನು ಮಾಡ್ತೀವಿ? ಮೂರನ್ನು ಮಿಕ್ಸ್ ಮಾಡಿ ಟೀ ಮಾಡಿ ಕುಡಿತೀವಲ್ಲ, ಟೀಗೆ ಏನಂತ ಕರಿತೀವಿ? Final goods, ಅಂತಿಮ ಸರಕು ಅಂತ ಕರಿತೀವಿ. ಸೊ ನೆಕ್ಸ್ಟ್ ಒನ್ ಎಕ್ಸಾಮ್ನಲ್ಲಿ ಪ್ರಶ್ನೆ ಬಂದಾಗ ಏನು ಬರಿಬೇಕಾದ್ರೆ ನೆಕ್ಸ್ಟ್ ಬರಿಬೇಕಾಗಿದ್ದು, ಒಂದು ರಾಷ್ಟ್ರೀಯದ ರಾಷ್ಟ್ರೀಯ ವರಮಾನ ಮಾಪನ ಮಾಡುವಾಗ ಅಂತಿಮ ಸರಕುಗಳ ಮೌಲ್ಯವನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ತೇವೆ. ಅಂದರೆ ಭಾರತ ದೇಶದಲ್ಲಿ ರಾಷ್ಟ್ರೀಯ ಆದಾಯವನ್ನು ಕೌಂಟ್ ಮಾಡಬೇಕಾದ್ರೆ ಅದರಲ್ಲಿ ಮಧ್ಯಂತರ ಸರಕನ್ನು ಕೌಂಟ್ ಮಾಡುವುದಿಲ್ಲ. ಏನು ಮಾಡ್ತೀವಿ? ಅಂತಿಮ ಸರಕು. Only the value of final goods is taken into Account will measuring the national income of a country. ಅಂದರೆ ಓನ್ಲಿ ಏನು ಮಾಡ್ತಾ ಇದೀವಿ, Final goods ಅಷ್ಟೇ ಮೆಜರ್ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಲ್ಲಿ ಇದಕ್ಕೆ ಒಂದು ಎಕ್ಸಾಂಪಲ್ ಇದೆ, ಫೈನಲ್ ಗೂಡ್ಸೇ ಯಾಕೆ ಮೆಜರ್ ಮಾಡ್ತಾರೆ ಅಂತಕ್ಕಂಥದ್ದು. Cost of final goods include cost of intermediate goods. ಅಂದರೆ ಅಂತಿಮ ಸರಕಿನಲ್ಲಿಯೇ ಮಧ್ಯಂತರ ಸರಕಿನ ಮೌಲ್ಯ ಸೇರಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಅಂತಿಮ ಸರಕನ್ನೇ ಬಳಸ್ತಕ್ಕಂಥದ್ದು. Example, farmer produce a wheat and next one flour and next one customer. ಅಂದರೆ ಒಬ್ಬ ರೈತ ಗೋಧಿಯನ್ನು ಉತ್ಪಾದನೆ ಮಾಡ್ತಾನೆ. ಆ ಗೋಧಿ ಉತ್ಪಾದನೆ ಮಾಡಿರ್ತಕ್ಕಂಥದ್ದು ಏನು ಮಾಡ್ತಾರೆ, ಇಲ್ಲಿ ಹಿಟ್ಟನ್ನು ತಯಾರು ಮಾಡಿ ಮಾರಾಟ ಮಾಡ್ತಾರೆ. ಆ ಹಿಟ್ಟಿನ ಬೆಲೆ ಎಷ್ಟಿದೆ, ನೂರು ರೂಪಾಯಿಗೆ ಕೆ ಜಿ ಅಂದ್ಕೊಳ್ಳಿ. ಸೊ ನಾವಿಲ್ಲಿ ನಲ್ವತ್ತು ಪ್ಲಸ್ ನೂರು ಅಂತ ಕೌಂಟ್ ಮಾಡೋಕ್ಕೆ ಬರೋದಿಲ್ಲ. ಅಂತಿಮ ಸರಕು ಯಾವುದೈತಿ ಇಲ್ಲಿ, ಹಿಟ್ಟು ಅಂತಕ್ಕಂಥದ್ದು. ಅದರ ಬೆಲೆ ಎಷ್ಟು, ನೂರು ರೂಪಾಯಿ. This is hundred cost of flour includes forty cost of wheat. What is the national income? It is hundred value of final goods. ಯಾಕಂದರೆ ನಲ್ವತ್ತು ರೂಪಾಯಿ ಗೋಧಿ ಇದೆಯಲ್ಲ, ಅದು ಬೀಸಿದಾಗ ಮಾತ್ರ ಏನಾಗುತ್ತೆ, ಹಿಟ್ಟಾಗ್ತಕ್ಕಂಥದ್ದು. ಅದರ ಬೆಲೆ ಸಹ ಇದರಲ್ಲಿ ಒಳಗೊಂಡಿರುತ್ತೆ. ಅದಕ್ಕೆ ಕೇವಲ ಅಂತಿಮ ಸರಕನ್ನು ಮಾತ್ರ ನಾವಿಲ್ಲಿ ಕೌಂಟ್ ಮಾಡ್ತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡಬೇಕಾದ್ರೆ, ಹೀಗೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಆರ್ಥಿಕತೆಯಲ್ಲಿ ಉತ್ಪಾದಿಸಿದ ಎಲ್ಲ ಅಂತಿಮ ಸರಕುಗಳು ಮತ್ತು ಸೇವೆಗಳು ಅನುಭೋಗಿ ಸರಕು ಅಥವಾ ಬಂಡವಾಳ ಸರಕು ರೂಪದಲ್ಲಿ ಇರುತ್ತವೆ. ಅಂದರೆ ನಾವು ಅನುಭೋಗಿಸ್ತಕ್ಕಂತಹ ಸರಕು, ಅಂತಿಮ ಸರಕು ಏನಾಗಿರ್ತವೆ ಅಲ್ಲಿ, ಅನುಭೋಗಿ ಸರಕು ಅಥವಾ ಬಂಡವಾಳ ಸರಕಿನ ರೂಪದಲ್ಲಿರುತ್ತವೆ. ಯಾವ ರೂಪದಲ್ಲಿ? ಅನುಭೋಗಿ ಮತ್ತು ಬಂಡವಾಳ. All the final goods and services produced in an economy in a given period in the form of consumer goods and capital goods. Okay, ಎಷ್ಟು ಗೂಡ್ಸ್ ಇರ್ತವೆ ಇಲ್ಲಿ? ಒಂದು consumer goods and another is capital goods. Next one ನೋಡಬೇಕಾದ್ರೆ, ಅಂತಿಮ ಸರಕುಗಳನ್ನು ನಾವು ಗಣನೆಗೆ ತೆಗೆದುಕೊಳ್ಳಲು ಕಾರಣ ಏನಂತಂದರೆ, ಅಂತಿಮ ಸರಕುಗಳಲ್ಲಿ ಕಚ್ಚಾ ಸರಕು, ಮಧ್ಯಂತರ ಸರಕುಗಳ ಮೌಲ್ಯ ಒಳಗೊಂಡಿರುತ್ತೆ. ಅದಕ್ಕೆ ನಾವು ಅಂತಿಮ ಸರಕನ್ನು ಪರಿಗಣಿಸಬೇಕು. Next one, the reason we take final goods into account is that the value of final rules also include the value of raw goods and intermediate goods. It means ಅಂತಿಮ ಸರಕಿನಲ್ಲೇ ಮಧ್ಯಂತರ ಸರಕು, ಕಚ್ಚಾ ವಸ್ತುವನ್ನು ಒಳಗೊಂಡಿರುತ್ತೆ. ಅದಕ್ಕೆ ಅಂತಿಮ ಸರಕಿನ ಮೌಲ್ಯವನ್ನು ಮಾತ್ರ ಪರಿಗಣಿಸ್ತೀವಿ. ಸೊ ಇಲ್ಲಿ ಇನ್ನೊಂದು ಎಕ್ಸಾಂಪಲ್ ಇದೆ, ನೋಡ್ತಾ ಇರ್ಬೋದು ಇಲ್ಲಿ. Example, suppose a farmer grow sugar cane. A sugar factory use the sugar cane to make sugar. A sweet shop use sugar to make sweet which is purchased by consumer. ಅಂದರೆ ಒಬ್ಬ ರೈತ ಕಬ್ಬನ್ನು ಬೆಳಿತಾನೆ, ಕಾರ್ಖಾನೆಯಲ್ಲಿ ಸಕ್ಕರೆ ತಯಾರಾಗುತ್ತದೆ, ಸ್ವೀಟ್ ಹೌಸ್ನಲ್ಲಿ ಜಲೇಬಿಯನ್ನು ತಯಾರು ಮಾಡ್ತಾನೆ. ಸೊ ಏನೈತಿ ಇಲ್ಲಿ, jalebi is the final good as it used for consumption. ಅಂದರೆ ನಾವು ಅನುಭೋಗಕ್ಕಾಗಿ ಏನು ಬಳಸ್ತೀವಿ, ಜಲೇಬಿ ಬಳಸ್ತೀವಿ. ಅದಕ್ಕೆ ಏನಾಗುತ್ತೆ, ಅದು Final goods ಅಂತಕ್ಕಂಥದ್ದು. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಫೀಚರ್ಸ್ ಆಫ್ Final goods ಅಂತಿದೆ, ಅಂತಿಮ ಸರಕುಗಳ ಲಕ್ಷಣಗಳು ಅಂತ ಕರಿತೀವಿ. ಸೊ ಇದರಲ್ಲಿ ಲಕ್ಷಣ ಹೊಸದಾಗಿ ಏನು ಬರೀಬೇಕಾಗಿಲ್ಲ, ಫಸ್ಟ್ ಏನು ಮೀನಿಂಗ್ ಬರ್ದಿದ್ದೀವಲ್ಲ ಅದೇ ಕಾಪಿ ಪೇಸ್ಟ್ ಮಾಡಬೇಕು. ಏನಂತ, ಅಂತಿಮ ಬಳಕೆಗೆ ಬಳಸುವ ಸರಕುಗಳಿಗೆ ಏನಂತೀವಿ, ಅಂತಿಮ ಸರಕು. Goods used for final consumption become final goods. And second one, ಅಂತಿಮ ಸರಕುಗಳನ್ನು ದೇಶಿ ಉತ್ಪನ್ನ, ರಾಷ್ಟ್ರೀಯ ಉತ್ಪನ್ನ ಅಂದಾಜುಗಳೆರಡಲ್ಲೂ ಪರಿಗಣಿಸಲಾಗುತ್ತದೆ.
Final goods are considered in both domestic product and national product estimates ಅಂತ ಕರಿತೀವಿ. ಅಂದರೆ ದೇಶಿ ಅಂದರೆ ಜಿ ಡಿ ಪಿ, ರಾಷ್ಟ್ರೀಯ ಅಂದರೆ ಜಿ ಎನ್ ಪಿ. ಎರಡನ್ನು ಅಳತೆ ಮಾಡುವಾಗ ಏನು ಬಳಸ್ತೀವಿ? ಅಂತಿಮ ಸರಕನ್ನು ಮಾತ್ರ ಪರಿಗಣಿಸ್ತೀವಿ. ನೆಕ್ಸ್ಟ್ ಒನ್ ನೋಡಬೇಕಾದ್ರೆ, ಅಂತಿಮ ಸರಕುಗಳು ಅನುಭೋಗಿ ಬಳಕೆಗಳನ್ನು ನೇರವಾಗಿ ಈಡೇರಿಸುವುದರಿಂದ ನೇರ ಬೇಡಿಕೆ ಇರುತ್ತದೆ. ಅಂದರೆ ಆಹಾರದ ವಸ್ತು ಆಗಿರ್ಬೋದು, ಇವೆಲ್ಲ ನೇರವಾಗಿ ಬಳಸ್ತೀವಲ್ಲ, ಅದಕ್ಕೋಸ್ಕರ ಏನಂದರೆ ನೇರ ಬೇಡಿಕೆ ಇರುತ್ತದೆ. Final goods have directly satisfy the wants of consumer, right? Next one, last point, ಅಂತಿಮ ಸರಕುಗಳ ಉತ್ಪಾದನೆ ಚಟುವಟಿಕೆಯ ವ್ಯಾಪ್ತಿಯನ್ನು ದಾಟಿ ಹೋಗಿರುತ್ತದೆ. He has crossed the scope production activity of final goods. ಅಂದರೆ ತಯಾರಾಗಿದೆ, ಅದಕ್ಕೆ ಇನ್ನೂ ತಯಾರು ಮಾಡುವ ಅವಶ್ಯಕತೆ ಇಲ್ಲ, ಅಂತಿಮ ಸರಕಾಗಿ ರೆಡಿಯಾಗಿದೆ. ಅಂದರೆ ಮುಂದಿನ ಯಾವುದೇ ಹಂತವನ್ನು ಅದು ಹಾದು ಹೋಗುವುದಿಲ್ಲ. ಇಲ್ಲಿಗೆ ಅಂತಿಮ ಸರಕು ಕಂಪ್ಲೀಟ್ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.